ಅಯ್ಯೋ ದೇವ, ಇಷ್ಟು ರಾಶಿ ಮೀನು ಇಟ್ಕೊಂಡು ಎಂತ ಮಾಡೋದು? ಈ ಗಂಡಸರಿಗೆ ಅರ್ಥನೇ ಆಗೋಲ್ಲ ಮಾರ್ರೆ, ಅಲ್ವಾ? Hello, hi, good morning friends, ಹೇಗಿದ್ದೀರಾ ಎಲ್ಲರೂ? Welcome back to my channel. ಇವತ್ತೀಗ ಬೆಳಿಗ್ಗೆ ಮಕ್ಕಳಿಗೆ ಸ್ಕೂಲಿಗೆ ಹೋಗಲಿಕ್ಕೆ ಲೇಟ್ ಆಗ್ತಿದೆಯಲ್ಲ, ಹಾಗೆ ಬೇಗ ಬೇಗ ಚಪಾತಿ ಕಾಯಿಸ್ತಾ ಇದ್ದೇನೆ. ಅಂದರೆ ಮಕ್ಕಳಿಗೆ ಸ್ಕೂಲ್ ಇರ್ಬೇಕಾದ್ರೆ ನಾನು ದೊಡ್ಡ ತವ ಇಟ್ಟೇ ಮಾಡೋದು. ಅಂದರೆ ಅರ್ಜೆಂಟಿಗೆ ಬೇಗ ಬೇಗ ಆಗಬೇಕಲ್ಲ. ಸ್ವಲ್ಪ ಬೇಗ ಇದ್ದರೂ ಕೆಲಸ ಎಲ್ಲ ಆಗಬೇಕಾದ್ರೆ ತುಂಬ ಲೇಟೇ ಆಗುತ್ತೆ. ಮಕ್ಕಳನ್ನೆಲ್ಲ ಒಮ್ಮೆ ಕಳಿಸೋವಷ್ಟು 7:30 ಒಳಗೆ ಮಕ್ಕಳು ಹೋಗಿ ಆಗುತ್ತೆ. ಆಗ ನಮ್ಮದು ಕೆಲಸ ಆದರೆ ಅವರದ್ದೊಂದು ಟಿಫಿನು ತಿಂಡಿ ಎಲ್ಲ ರೆಡಿ ಆಗುತ್ತಲ್ಲ, ಹಾಗೆ ದೊಡ್ಡ ತವ ಇಟ್ಕೊಂಡು ಬೇಗ ಬೇಗ ಚಪಾತಿ ಕಾಯಿಸ್ತಾ ಇದ್ದೇನೆ. ಬೆಳಿಗ್ಗೆ ಒಂದು ಮಕ್ಕಳನ್ನ ಸ್ಕೂಲಿಗೆ ಕಳಿಸೋದಂದರೆ, ಕಾಲೇಜಿಗೆ ಕಳಿಸೋದಂದರೆ ಹಬ್ಬಬ್ಬ ಹರಸಾಹಸ ಆಗುತ್ತೆ. ಒಂದು ಆಚೆ ಈಚೆ ನೋಡಲಿಕ್ಕಿರೋದಿಲ್ಲ, ಒಂದು ಲೋಟ ನೀರು ಕುಡಿಲಿಕ್ಕೂ ಟೈಮ್ ಆಗೋದಿಲ್ಲ. ಆದರೆ ಈಗ ಬೇಗ ಬೇಗ ಮಾಡ್ತಾಯಿದ್ದೇನೆ ನಾನು. ಚಪಾತಿ ಕಾಯಿಸಿಬಿಟ್ಟು ಮತ್ತು ಬಾಜಿ, ಕ್ಯಾಬೇಜ್ ಬಾಜಿ ಮಾಡಿದ್ದೇನೆ. ಮತ್ತು ಅವರಿಗೆ ಸ್ಕೂಲಿಗೆ ಅನ್ನಕ್ಕೆ ಟೊಮೆಟೊ ರಸಮ್ಮು, ಹಾಗೆ ಕ್ಯಾಬೇಜ್ ಬಾಜಿ ಅದೇ ತಗೊಂಡೋಗ್ತಾರೆ ಅವರು. ಹಾಗೆ ಈಗ ಬೇಗ ಬೇಗ ಕಾಯಿಸ್ತಾ ಇದ್ದೇನೆ. ಆಗೋಷ್ಟರಲ್ಲಿ ನೋಡಿ ನನ್ನ ಮಗಳದ್ದು ಒರೆಸಿನೂ ಆಯಿತು, ನೆಲ ಒರೆಸೋದು ಕೆಲಸನೂ ಆಯಿತು. ಹಾಗೆ ನನ್ನ ಮಗಂದು ತಿಂಡಿ ತಿಂದು ಆಯಿತು. ಅವರಿಬ್ಬರು ಕೆಲಸ ಮಾಡಿ ಈಗ ಸ್ಕೂಲಿಗೆ ಹೊರಟ್ಲಿ. ಹಾಗೆ ಮಧ್ಯಾಹ್ನಕ್ಕೆ ಮೀನು ತಗೊಂಡು ಬಂದಿದ್ದಾರೆ. ಯಬ್ಬಾ ನೋಡಿ ಫ್ರೆಂಡ್ಸ್, ಎರಡು ತೊಟ್ಟೆ ಮೀನು, ಎರಡು ಕವರಲ್ಲಿ ಮೀನು, ಒಂದು ಕವರಲ್ಲಿ ಒಂದು 35ರಿಂದ 40 ಮೀನಿದೆ. 40 ಮೀನಂದರೆ ಒಂದು 80 ಮೀನಾಯಿತು. ಇದನ್ನು ಮಾಡ್ಕೊಂಡು ಕೂತ್ಕೊಳ್ಳೋದು ಎಷ್ಟು ಹೊತ್ತು ಹೇಳಿ? ನನಗಂತೂ ಮಧ್ಯಾಹ್ನ ಊಟ ಮಾಡೋವರೆಗೆ ಸಾಕಾಗಿತ್ತು. ಹಾಗೆ ಈ ಮೀನು ಮಾಡಬೇಕಿತ್ತು. ಅರ್ಜೆಂಟಿಗೆ ಏನು ಮಾಡಿದೆ, ಒಂದು ಏಳೆಂಟು ಮೀನು, ಅಂದರೆ ನಮ್ಮ ಯಜಮಾನರಿಗೆ ಅಂಗಡಿಗೆ ಲೇಟ್ ಆಗುತ್ತಲ್ಲ, ಅದಕ್ಕೆ ಮತ್ತು ಅರ್ಜೆಂಟಿಗೆ ಒಂದು ಏಳೆಂಟು ಮೀನು ಫ್ರೈ ಮಾಡಿದೆ. ಅಂದರೆ ತರಕಾರಿ ಸಾರಿತ್ತು, ರಸಮ್ ಇತ್ತು, ಕ್ಯಾಬೇಜ್ ಬಾಜಿ ಇತ್ತು. ಅರ್ಜೆಂಟಿಗೊಂದು ಫ್ರೈ ಮಾಡಿ ನಾನು ಮತ್ತು ನನ್ನ ಯಜಮಾನರು ಊಟ ಮಾಡಿದ ನಂತರ ಈ ಮೀನನ್ನು ಮಾಡೋ ಕೆಲಸಕ್ಕೆ ಕೂತೆ ಫ್ರೆಂಡ್ಸ್. ಅದು ಮಾಡಿ ಆಗತ್ತಾ? ತುಂಬ ಕಷ್ಟ ಆಗತ್ತೆ. ಕೂತು ಒಂದು ಅರ್ಧ ಗಂಟೆ ಕೂತು ಮೀನು ಮಾಡೋದಂದರೆ ಸಾಕಾಗತ್ತೆ. ಹಾಗೆ ನೋಡಿ, ಇದು ನಾನು ಅರ್ಜೆಂಟಿಗೆ ಮಾಡಿದಂಥ ಮೀನು.
ನೋಡಿ, ನಾನು ಒಂದು ಕವರಿದ್ದು ಮಾತ್ರ ಮೀನು ಮಾಡಿದ್ದೇನೆ, ಇನ್ನೊಂದು ಕವರು ಹಾಗೆ ಇಟ್ಟಿದ್ದೇನೆ. ಸಾಕಾಯ್ತು, ಅದೇ ಮಾಡಬೇಕಾದ್ರೆ 1 ಗಂಟೆ ಆಯಿತು. ಹಾಗೆ ಇನ್ನೊಂದು ಕವರಿದ್ದು ಫ್ರಿಜ್ಜಲ್ಲಿ ಇಟ್ಟು ಬಿಟ್ಟೆ ನಾನು. ಇಷ್ಟು ಮೀನು ಬರಲು ಕಾರಣ ಏನು ಗೊತ್ತಾ? ನಮ್ಮದು ಯಜಮಾನ್ರದ್ದು ಪರಿಚಯದವರು ಮೀನು ಮಾರುವವರು, ಅವರಿಗೊಂದು ಫಂಕ್ಷನ್ ಹೋಗ್ಲಿಕ್ಕೆ ಇತ್ತಂತೆ. ಅವ್ರಿಗೆ ಫಂಕ್ಷನ್ ಹೋಗಲಿಕ್ಕೆ ಲೇಟ್ ಆಗ್ತಿತ್ತಂತೆ. ಅವರಿಗೆ ಇವ್ರು ಸಿಕ್ಕಿದ್ರು. ನೋಡಿ ಮಾರಾಯ, ಹೀಗೆ ನನಗೊಂದು ಫಂಕ್ಷನ್ಗೆ ಹೋಗ್ಲಿಕ್ಕಿದೆ, ಇಷ್ಟು ಇನ್ನು ಇಷ್ಟು ಮೀನಿದೆ, ಇನ್ನು ನನಗೆ ಫಂಕ್ಷನ್ಗೆ ಹೋಗ್ಲಿಕ್ಕೆ ಲೇಟ್ ಆಗುತ್ತಂತ ಹೇಳಿಕೊಂಡು ನನ್ನ ಗಂಡನ ಹತ್ರ ಹೇಳಿದರೆ, ಆಯಿತು ಹಾಗಾದ್ರೆ ಹಾಕಿ ಅಂತ. ಅವರಿಗೂ ಅಷ್ಟು ಮೀನು ಇದೆ ಅಂತ ಗೊತ್ತಿಲ್ಲ. ಮತ್ತು ನೋಡ್ಬೇಕಾದ್ರೆ 2 ಕವರಲ್ಲಿ ಮೀನು ತಗೊಂಡು ಬಂದಿದ್ದಾರೆ. ನನಗೆ ಸಾಕೋ ಸಾಕಾಯಿತು. ಆದರೂ ಮಾಡಬೇಕಲ್ಲ, ಅದು ತುಂಬ ಮೀನಿದ್ದರೆ ಪುಳಿ ಮುಂಚಿ ಮಾಡಿದರೆ ಈಗ ಒಂದು ದಿವಸಕ್ಕಲ್ಲ, 2-3 ದಿವಸಕ್ಕೆ ಒಳ್ಳೆ ಬರುತ್ತೆ. ಅದು ಬಿಸಿ ಮಾಡಿದಷ್ಟು ಮತ್ತು ಟೇಸ್ಟ್ ಬರೋದು. ಪುಳಿ ಮುಂಚಿ ಮಾಡಿದರೆ ತುಂಬ ಒಳ್ಳೆಯದಾಗಿರುತ್ತೆ. ಇವತ್ತು ತಿನ್ನಲಿಕ್ಕಲ್ಲ, ಅದು ನಾಳೆ ಮರುದಿವಸ, ಎರಡನೇ ದಿವಸ, ಮೂರನೇ ದಿವಸ ತಿನ್ನಲಿಕ್ಕೆ ತುಂಬ ರುಚಿಯಾಗಿರುತ್ತೆ. ಅಷ್ಟು ಟೇಸ್ಟು ಜಾಸ್ತಿ ಆಗುತ್ತೆ ಅದರದ್ದು. ಹಾಗೆ ನಾನು ಜಾಸ್ತಿ ಮೀನು ಪುಳಿಮುಂಚಿ ಮಾಡಿಟ್ಟೆ. ಪುಳಿಮುಂಚಿ ಅಂದರೆ ಕಾಯಿ ಹಾಕಲಿಕ್ಕಿಲ್ಲ, ತೆಂಗಿನಕಾಯಿ ಹಾಕಲಿಕ್ಕಿಲ್ಲ, ಬರೀ ಮೆಣಸು, ಜೀರಿಗೆ, ಕೊತ್ತಂಬರಿ ಎಲ್ಲ ಅದ್ರದ್ದು ಹಾಕಿಬಿಟ್ಟು ಈ ರೀತಿ ಪುಳಿಮುಂಚಿ ಮಾಡಿಟ್ಟರೆ ತುಂಬ ಟೇಸ್ಟಿಯಾಗಿರುತ್ತೆ. ಮರು ದಿವಸಕ್ಕಂತೂ ತುಂಬ ಸೂಪರಾಗೈತೆ. ನನಗೀಗ ಇದು ಸಾರು ಒಂದು 3-4 ದಿವಸಕ್ಕೆ ಸಾಕಾಗುತ್ತೆ.
ಇದು ನನ್ನ ಇವತ್ತಿನ ಮೀನಿನ ಸ್ಟೋರಿ. ಯಾರೆಲ್ಲ ನನ್ನ ಚಾನಲಿಗೆ ಸಬ್ ಆಗಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡಿ. ಹಾಗೆ ನನ್ನ ಚಾನಲ್ ಸಪೋರ್ಟ್ ಮಾಡಿ. Thank you so much. Thank you for watching. Next ವೀಡಿಯೋದಲ್ಲಿ ಸಿಗುವ. ಬಾಯ್.